ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಚಿಕ್ಕಬೂದೂರು ಗ್ರಾಮದ ಕೃಷಿ ಹೊಂಡವೊಂದರಲ್ಲಿ ಬೃಹತ್ ಮೊಸಳೆ ಕಾಣಿಸಿಕೊಂಡು ರೈತರಲ್ಲಿ ಭಯ ಆತಂಕ ಹುಟ್ಟಿದ ಒಂದು ಘಟನೆ ನಡೆದಿದೆ. ಹೌದು, ರೈತ ಸಿದ್ದನಗೌಡ ಎಂಬುವರ ಜಮೀನಿನಲ್ಲಿರೋ ಕೃಷಿ ಹೊಂಡದಲ್ಲಿ ಮೊಸಳೆಯೊಂದು ಪತ್ತೆಯಾಗಿದೆ. ಇನ್ನು ದಿಢೀರ್ ಮೊಸಳೆ ಕಂಡು ಆತಂಕಗೊಂಡಿದ್ದ ರೈತಾಪಿ ಜನರು ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ಇನ್ನು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಅದೇ ಗ್ರಾಮದ ಮಲ್ಲಯ್ಯ ಎಂಬುವರಿಗೆ ಮಾಹಿತಿ ನೀಡಿ ಅಲ್ಲಿಗೆ ಕರೆತಂದು ಕೃಷಿ ಹೊಂಡದಲ್ಲಿ ಬಲೆ ಹಾಕುವ ಮೂಲಕ ಮೊಸಳೆಯನ್ನು ಸೆರೆ ಹಿಡಿದಿದ್ದಾರೆ. ಯಶಸ್ವಿಯಾಗಿ ಮೊಸಳೆ ಸೆರೆ ಹಿಡಿದ ನಂತರ ಈ ಒಂದು ಮೊಸಳೆಯನ್ನು ಗೂಗಲ್ ಗ್ರಾಮದ ಕೃಷ್ಣಾ ನದಿಗೆ ಬಿಟ್ಟು ಅರಣ್ಯ ಸಿಬ್ಬಂದಿಗಳು ರೈತರಿಗೆ ಯಾವುದೇ ಭಯಪಡುವ ಆತಂಕ ಇಲ್ಲ ಎಂದು ತಿಳಿಸಿದ್ದಾರೆ. ಇನ್ನು ಆಹಾರ ಅರಸಿ ಈ ಒಂದು ರೈತನ ಜಮೀನಿಗೆ ಮೊಸಳೆ ಕಾಲಿಟ್ಟಿತ್ತು ಎಂದು ಹೇಳಲಾಗುತ್ತಿದೆ.
ಏ ಮುಟ್ಬೇಡ್ರಪ್ಪ, ಎಗರ್ ಬತ್ತಾ ಅದ್ರ ಮ್ಯಾಗ ಕುಂತಾನ.
ಮೆತ್ತಗೇನ ಅದು ಹೊಡೆದ್ರೆ ಪುಡಿತದ, ಅದೇನು ಮ್ಯಾಗ ಏನು ಮಾಡಕ್ಕೆ ಬರಲ್ಲ ಅದು.
ಅಲ್ಲಿ ಸಿಗಿ ಬರ್ತದನಲ್ಲ.
ಸರ್ ಇವಾಗ
ಇಲ್ಲಾಂದ್ರೆ ಬಲೆ ಸಮೇತ ತಗೊಂಡು ಹೋಗ್ಬಿಡು. ಅದ್ರಾಗ ಮಂದಿ ಇಲ್ಲ, ಬಲೆ ತಗೊಂಡು ಹೋದ್ಮೇಲೆ ಟೇಪ್ ಕಟ್ ಮಾಡಿ ಬಾಯಿ ಹಿಡ್ಕೊಂಡು ಬಲೆ.
ಇಲ್ಲ ಬಲೆ ರಾಕೋಸ ಕೊಟ್ಟ.
ಅಲ್ಲ, ಸುಮ್ಮನೆ ಇಲ್ಲಿ ಜನ ಸಿಕ್ಕದಲ್ಲ, ತೊಂದ್ರೆ ಆಗ್ತದಲ್ಲ, ಅಲ್ಲಿ ಹೋಗಿ ಏನಾದ್ರು ಮಾಡಿ.
ಹಾ, ಮಾಡ್ಬಿಡು.
ಅಲ್ಲ, ಜನ ಸಿಕ್ಕದಲ್ಲ, ಸುಮ್ಮನೆ ತೊಂದ್ರೆ.